ಇಲ್ಲಿ ಶಾಸಕರು ಈಗ ಆ ಕಡೆ ಹೋಗ್ಯಾರ, ಇಪ್ಪತ್ತು ವರ್ಷ ನಮ್ಮಲ್ಲಿ ಇದ್ರು. ಅವ್ರ ಮಗ ಏನೋ ಸುಳ್ಳು ಹೇಳ್ತಾರಂತ ಹೇಳ್ತಾರೆ, ಬಾರ ಕಡೆ ನೀನು ತೋರಿಸ್ತಾನೋ ಇಲ್ಲಿ ನನ್ನ ಹತ್ರ ಬಾ, ಅಲ್ಲೇ ಹೋಗಕ್ಕಾಕೈತೆ. ನಾನು ಇಲ್ಲೇ ಕೇಳ್ತೇನೆ, ಸೂಲಿಬೆಲೆ ಅವರು ನೀವೇನ್ ಹೇಳಿದ್ರಿ ಹದಿನಾಲ್ಕನೇ ಒಳಗ? ಈ ದೇಶದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು, ಅಧಿಕಾರಿಗಳು, ಉದ್ಯಮಿದವರು ಏನು ಭ್ರಷ್ಟಾಚಾರದಿಂದ ಟ್ಯಾಕ್ಸ್ ಅನ್ನ ತಪ್ಪಿಸಿ ಹಣ ಗಳಿಸಿದಾರಲ್ಲ, ಆ ಹಣ ಎಲ್ಲದ? ಸ್ವಿಸ್ ಬ್ಯಾಂಕ್ನಾಗದ ಅಂತ ಹೇಳಿ. ಅದೆಟ್ಟದ ಅಂತ ಹೇಳ್ತಿದ್ದಿಲ್ಲ. ಇವ್ರಿಗೆ ಗೊತ್ತಾ ತಗೋತಾರೆ ಇವ್ರು ಹಂಗ ಚೌಕದಲ್ಲಿ ಉಳಿಸಿ ಮೇಳದ. ಇವ್ರು ಹೆಂಗ್ ಹೇಳ್ತಾರೆ ಗೊತ್ತೈತೆ? ನಾವು ತೆಳಗ ಕೂತ್ ಕೇಳ್ತಿದ್ವು. ತೆಳಗ್ ಕೂತ ಅವ್ರ ಸಿಸ್ಟಮ್ ಅದು. ಇಲ್ಲೆಲ್ಲ ನೀವು ಜಾತ್ರೆ ಕೊಡಿಲ್ಲ, ಅಲ್ಲಿ ಹಂಗಿಲ್ಲ. ಅಲ್ಲಿ ಮೂರು ಫೋಟೋ, ಎರಡು ಕುರ್ಚಿ, ಅದ್ರಾಗ ಒಬ್ರು ಕೆವ ತಂದು ಕುಡ್ಸೋದು, ಇವ್ರೊಬ್ರು ವೈಟ್ ಬರ್ಕೊಂಡ್ರು. ಯಾರು ಹಂಗಿಲ್ಲ. ಮೊದ್ಲಾಗ ಯಾರು ಕಿವ್ಯಾಗ ಕೇಳಿ ಗೆಳೆಯರ ಅಂತೇಳಿ ಅಲ್ಲೇ ದೂರ ಇರೋದು. ಅವಾಗ ಹೆಂಗ್ ಹೇಳ್ತಿದ್ರು ಅವರು? ಆ ವಿದೇಶದಾಗಿರ್ತಕ್ಕಂಥ ಸ್ವಿಸ್ ಬ್ಯಾಂಕಿನಾಗಿರ್ತಕ್ಕಂಥ ಹಣ ನಮ್ಮ ದೇಶಕ್ಕೆ ಬಂದ್ರೆ ಅದು ಯಾರ ಕಡೆಯಿಂದ ಸಾಧ್ಯತೆ? ಮೋದಿ ಸಾಹೇಬ್ರು ಒಬ್ಬರ ಕಡೆಯಿಂದ. ಹಂಗ ಕೇಳಿದ ಕೂಡಲೇ ಹೆಂಡ್ರೆಲ್ಲ, ಮಕ್ಕಳೆಲ್ಲ, ಮನಿ ಇಲ್ಲ, ಮಾರಿಲ್ಲ, ಏನ್ ಮಾಡಿದ್ರು ದೇಶಕ್ಕೆ ಮಾಡೋದು. ಹೌದು ಹೌದು, ಕರೆಕ್ಟ್. ಆಮೇಲೆ ಏನ್ ಹೇಳೋದು, ಅದ್ ಹಣ ಏಟದ್ ಗೊತ್ತೈತೆ ಮತ್ತೆ? ಇಲ್ಲಪ್ಪ, ಗೊತ್ತಿಲ್ಲ. ಏಟ ನಮ್ಮ ಐದು ವರ್ಷ ನಮ್ಮ ದೇಶದ ಬಜೆಟ್ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತೆ ನಮ್ಮ ದೇಶದ ಏನ್ ಕಾಂಗ್ರೆಸ್ ಅವ್ರು ಸಾಲ ಮಾಡ್ಯಾರಲ್ಲ, ಒಮ್ಮೆ ಪಟ್ ಅಂತ ತುಂಬ ಕುಲ್ಲ ಮಾಡು. ಆಮೇಲೆ ಇಷ್ಟೆಲ್ಲ ಮಾಡಿದ್ಮೇಲೆ ಎಷ್ಟು ರೊಕ್ಕ ಉಳಿತೈತೆ ಅಂದ್ರೆ ಅನಿಲ್ ಬೇಡ ಸುಲಿಬೆಲೆ ಇದಕ್ಕೆ ಇದ್ರ ಹೇಳಿ ಬಂದ ಏನಾದ್ರು ಗೊತ್ತೈತೆ ನಿಮ್ಗೆ? ಸೌಕರ್ಯ ನೀವು ಹೋಗಿಲ್ಲ ಅವಾಗ ಬರೀ ಕಾಂಗ್ರೆಸ್ ಆಗಿ ಜೆ ಡಿ ಎಸ್ ಆಗಿ ಈ ಕಡೆ ಅಲ್ಲೇ ಹೋಗೋ ಪ್ರಸಂಗ ಬರ್ತಿಲ್ಲ. ಇಷ್ಟೆಲ್ಲ ಹೇಳಿದ್ಮೇಲೆ ಏನ್ ಹೇಳೋರು, ಎಷ್ಟು ರೊಕ್ಕ ಉಳಿತೈತೆ ಅಂತಂದ್ರೆ ನಮ್ಮ ದೇಶದಾಗ ಎಷ್ಟು ರಸ್ತೆಗಳದಾವಲ್ಲ, ಆ ಎಲ್ಲಾ ರಸ್ತೆನಾಗ ಬಂಗಾರ ತಗಡು ಬಡದವ್ರು ಸಹಿತ ಹೊಲದಾಗಿದ್ದು ನಿಮ್ಮ ಮನೆ ತನಕನೂ ಬಂಗಾರ ತಗಡು ಬಡಿಬೋದು. ಅಷ್ಟು ರೊಕ್ಕ. ಮತ್ತೆ ಇದು ನಮ್ಮ ಮಂದಿ ಇಟ್ಟದ್ರ ಹೊಡಿತಾನ. ನಮ್ ಸಾಲದ ಏನಾರ ಆಗಲಿ, ನಮ್ಮ ಮುಂದೆ ಒಂದು ತುಕಡಿನ ಬಂತಂದ್ರೆ ನೋಡೋದು ಹಂಗಾದ್ರೆ ಹೊಡೆಯೋದು ಗಾಡಿ ಅಂತ.
Audio Jungle. Audio Jungle.